ಪೂಜಾ ಸಾಮಾನು ಬೆಳಗ್ಗೆ ಐದು ಗಂಟೆ ಬನ್ನಿ ಎಲ್ಲರೂ.
ಡಿಸ್ಪೋಸ್ ಮಾಡ್ಬೇಕು ನಾನು.
ರಾಣಿ, ಸಿಲ್ವರ್ ಸಿಲ್ವರ್ ಸಿಲ್ವರ್, ಎಲ್ಲ ಕಡೆ ಸಿಲ್ವರ್.
ನೋಡಿ ಇದಾರ ಮನಸ್ಸಿನ
ಇದು ನೋಡಿದ್ರೆ ಬೆಳ್ಳಿ ಅಂತ ಅನ್ಸುತ್ತೆ ಅಲ್ವಾ? ಹ್ಞೂ.
ಅದು ಬೆಳಗ್ಗೆ ಐದು ಗಂಟೆಗೆ ಬಂದು ನಿಂತ್ಕೊಂಡ್ಬೇಕಂತ ಶನಿವಾರ.
ಅದು ಕೈಯಾಗ ಹಿಡ್ಕೊ, ಹಂಗೆ ಸ್ವಲ್ಪ ವಿಡಿಯೋ ಮಾಡ್ಲಿಕ್ಕೆ ಚಲೋ ಅನ್ಸುತ್ತೆ.
ಆನೆ ಸ್ಟ್ಯಾಂಡ್, ಫಿನಿಶಿಂಗ್ ಫಿನಿಶಿಂಗ್ ಇನ್ನೊಂದು ಜನ ಅದು ತಗೋಬೇಕು ನಾವು. ಲಕ್ಷ್ಮೀ
<laughs>
ತಗೊಳ್ಳೋದು ಇಲ್ಲ ಅಂತ ಕೊಟ್ಬಿಡ್ಬೋದು ನಾವು ದೊಡ್ಡ ದೊಡ್ಡದು.
ಎಲ್ಲ ಇಲ್ಲಿ ಬಂದೇ ನೋಡಬೇಕು, ತಗೊಂಡಾದ್ಮೇಲೆ ರೇಟ್ ಕೇಳಬೇಕು.
ಅಲ್ಲ ಅಲ್ವಕ್ಕ, ಇಲ್ಲಿ ನೋಡೋದು ಇಲ್ಲೇ ಮೊಬೈಲಲ್ಲಿ ನೋಡೇ ಬಂದದ್ದು.
ಹಾಂ, ಅದೇ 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 ಎಲ್ಲಾರ್ದು ಹಾಗೇ ಆಗುತ್ತೆ, ನಾವು ಕೂಡ ಹಾಗೆ ಮಾಡಿದ್ದು.
ಮೊಬೈಲಲ್ಲಿ ನೋಡೇ ಬನ್ನಿ ಬಡವ್ರು ಬನ್ನಿ ಬಡವ್ರು ಬನ್ನಿ ಅಂತ.
ಹ್ಞೂ ಹ್ಞೂ ಸ್ವತಃ ನಾವು ಬಂದು ನೋಡಿದಾಗೆ ಗೊತ್ತಾಗೋದು.
ಹ್ಞೂ ಹ್ಞೂ ಹ್ಞೂ
ನೀವೇನೋ ಪರವಾಗಿಲ್ಲ, ಇನ್ನೂರು ರೂಪಾಯಿ ಅಂದ್ರು, ಒಂದೇ ಪರವಾಗಿಲ್ಲ ಅಂದ್ರು.
ಇನ್ನೂರು ರೂಪಾಯಿಗೆ ದೇವಿ.
ಎಷ್ಟಕ್ಕೆ ದೇವಿ ಬರ್ತಾಳೆ ಮನೆಗೆ? ಎಷ್ಟದಕ್ಕೆ ಎಷ್ಟದಕ್ಕೆ?
ಹ್ಞೂ ಟೂ ಹಂಡ್ರೆಡ್ ರುಪೀಸ್ ಅಂತದಲ್ಲ, ಇನ್ನೂರು ರೂಪಾಯಿ.
ನಾವು ಮೊಬೈಲ್ ಅದೇ ಜನನ ಕರ್ದ್ಬಿಟ್ಟು
ಚಂದದಲ್ಲ?
ಇದು ಇಡಿ,
ಇಲ್ಲಿ ಬಂದು ಭಯ ಪಡಿಸ್ತಾರಲ್ಲ ಜನನೆಲ್ಲ ಕರ್ದ್ಬಿಟ್ಟು ಇಲ್ಲಿ ಬಂದು ಭಯ.
ಹ್ಞೂ
ಕೊಡ್ತಾರೆ, ಭಯ ಯಾಕೆ ಪಡ್ತೀರಾ?
ಇಷ್ಟೊಂದು ರೈಟ
ಎಲ್ಲ ಚೆನ್ನಾಗಿದ್ದಾವೆ, ಎಲ್ಲ ಹರ್ಸ್ಕೊಂಡೋಗಿ ಅಲ್ಲಿ ಕೌಂಟ್ರ್ ಮೇಲೆ ಇಟ್ಬಿಡಿ, ಬಿಲ್ ಕೊಡ್ತಾರೆ.
ಅಲ್ಲ, ಅದು ಏನ್ ಕಮ್ಮ ಇವೆಲ್ಲ ಸುಮ್ಮನೆ ಅಷ್ಟು ದುಡ್ಡು ಕೋಟಿ ಬೆಳ್ಳಿನೇ ಸಣ್ಣ ಸಣ್ಣದೇ ತಗೊಳ್ಳೋದು.
ಅಲ್ಲ, ನಮ್ಗೆ ಹೇಳಲ್ಲ, ನಮಗ್ ಬೇಕಲ್ವಾ?
ಕೆಲಸ ಮಾಡ್ತಾ ಇದ್ದೀವಿ ನಾವು.
ನಾವು ಇಷ್ಟು ಕಸ್ಟಮರ್ ನಿಲ್ಲಿಸ್ಬಿಟ್ಟು ವಿಡಿಯೋ ಮಾಡಿಸ್ಬೇಕಾಗುತ್ತೆ.
ಅದೇ ನೀವು
ಮತ್ತೆ ಎಲ್ಲರಿಗೂ.
ಸ್ಟಾಫ್ಗಳು ಬೇರೆ ಕಡಿಮೆ ಇದ್ದಾರೆ, ಒಂದ್ ಸ್ವಲ್ಪ ಅರ್ಥ ಮಾಡ್ಕೊ.
Okay okay.
ಇಲ್ಲ, ನೈನ್ ತೌಸಂಡ್ ಹಾಕ್ಬಿಡ್ಬೇಕು ಅದೇ ವಿಡಿಯೋದಲ್ಲಿ.
ಎಷ್ಟು ಐಟಮ್ಸ್ ಬರುತ್ತೆ ಅದರಲ್ಲಿ?
ಇದರಲ್ಲಿ ಎಲ್ಲ ಇರುತ್ತೆ ಮ್ಯಾಮ್, ಆಲ್ಮೋಸ್ಟ್ ಪ್ಲೇಟು, ಚೊಂಬು.
ಹಾಂ, ಅಂದರೆ ಇದೇ ಸೇಮ್ ಕ್ವಾಲಿಟಿನೇನಾ ಇಲ್ಲಿರೋದೇ?
Ma'am, white metal ma'am, white metal puja set.
ಅಲ್ಲಲ್ಲ, ವೈಟ್ ತೋರಿಸಿ, ಒಂದು ತೋರಿಸಿ ಯಾವುದು?
ಮ್ಯಾಮ್, ಸ್ಯಾಂಪಲ್ ಪೀಸ್ ಇಲ್ಲ ಮ್ಯಾಮ್, ಖಾಲಿ ಆಗಿದೆ.
ಅಲ್ಲ, ಇಲ್ಲಿ ಇರೋ ಇರೋದೇ ಇರುತ್ತಾ ಮತ್ತು ಬೇರೆ ಏನಾದರೂ ಐಟಮ್ ಇರುತ್ತಾ?
ಮೇಡಮ್, ಅದು ಗುಡೋಣಿಂದ ಡೈರೆಕ್ಟ್ ಆಗಿ ಬರುತ್ತೆ ಇಲ್ಲಿ.
ಹಾಂ, ಓಕೆ okay.
ಅದಕ್ಕೆ Saturday Sunday ಹೋಗೋದು.
Saturday Sunday morning five to.
ದಯವಿಟ್ಟು ನನ್ನ ಹಿಡ್ಕೊಳ್ರಲ್ಲ, ಆ ವಿಡಿಯೋನ ಡಿಲೀಟ್ ಮಾಡಿ.